ಕಳೆದ ವರ್ಷ ಏನೆಲ್ಲ ನಾವು ಹೇಳಿದ್ವಿ ಆ ಕಾಮಗಾರಿಗಳಾಗಿಲ್ಲ. ಪಾಲಿಕೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಒಂದು ದುಸ್ಥಿತಿಗೆ ಬಂದಿರತಕ್ಕಂಥ, ಆರ್ಥಿಕವಾಗಿ ಪಾಲಿಕೆ ಅಧೋಗತಿಗೆ ಹೊಟ್ಟೋಗ್ಬಿಟ್ಟಿದೆ. ಇವತ್ತು ಮನಸ್ಸೋ ಇಚ್ಛೆ ಇವತ್ತು ಟೆಂಡರ್ಗಳನ್ನು ಕರೆದು ಕಾಮಗಾರಿಗಳನ್ನು ಮಾಡ್ತಿರ್ತಕ್ಕಂಥದ್ದು. ಈ ಸುಮಾರು 200 ಕೋಟಿಗೂ ಅಧಿಕವಾಗಿ ಟೆಂಡರ್ ಆಗಿದೆ. ಅದರ ಹಣವನ್ನು ಇವರು ಗುತ್ತಿಗೆದಾರರಿಗೆ ಕೊಡ್ತಾರೋ ಅಥವಾ ಮುಂದೆ ಕಾಮಗಾರಿಗಳನ್ನ ಕೆಲಸ ಮಾಡ್ತಾರೋ, ಎಲ್ಲಿದೆ ಇದು? ಆರ್ಥಿಕವಾಗಿ ಇವತ್ತು ಕಾರ್ಪೊರೇಷನ್ನು ಅಧೋಗತಿಗೆ ಹೊಟ್ಟೋಗಿದೆ. ಬೇರೆ ಬೇರೆ ಬೇಡಿಕೆಗಳನ್ನ ಇಟ್ಬಿಟ್ಟು ಅವ್ರನ್ನ ಓಡಾಡಿಸ್ತಾ ಇದ್ದಾರೆ. ಇವತ್ತು ಇಂಥ ಪರಿಸ್ಥಿತಿ ಇದೆ. ನಾನು ಕೊಡ್ತೀನಿ, ಅದರ ಮಾಹಿತಿ ಸಮೇತ ನಿಮ್ಗೆ ಕೊಡ್ತೀನಿ. ಅರವಿಂದ್ ನಗರದಲ್ಲಿ ಒಬ್ಬರು ಪಾಪ ಪ್ರೊಫೆಸರ್ ದಿನಾ ಕಲಿತಾ ಇದ್ದಾರೆ. ಈ ರೀತಿಯಾದಂತಹ ಒಂದು ವ್ಯವಸ್ಥೆ ಇದೆ. ಝೋನ್ 3 ಆಫೀಸು ಸತ್ಯಮೂರ್ತಿ ಅವರು ವಿಶೇಷವಾಗಿ ಕಾಳಜಿ ವಹಿಸಿ ಇವತ್ತು ತುಂಬಾ ಒಂದು ಏನು ಹೆಡ್ ಆಫೀಸ್ ಏನಿದೆ.
ಸಲಹೆ ಕೊಡಿ ಅಂತ ಕೇಳಿದ್ರೆ ನಮ್ಮ ಮುಂದೆ ಅಭಿವೃದ್ಧಿಗೆ ಹಣ ಇದೆಯೋ ಇಲ್ವೋ ಅನ್ನೋದು ಒಂದು ಆತಂಕ ಇದೆ. ನನ್ನ ಸಲಹೆ ಆದಿಷ್ಟೇ, ಈ ವರ್ಷ ನಿಮ್ಮ ಬಜೆಟ್ ಅಲ್ಲಿ ನೀರಿನ ದರ ತಾವೇನು ಇಟ್ಕೊಂಡಿರೋ ಅದು ಕಮ್ಮಿ ಮಾಡಿ ಅಂತ. ಕಾರಣ ಅಷ್ಟೇ, ತಾವು ಈಗಾಗಲೇ ಬರ್ತಾ ಹಣದಲ್ಲಿ ನೀರಿನ ಸಂಪರ್ಕ ಆಗಲಿ ನೀರಿನ ವ್ಯವಸ್ಥೆ ಆಗಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಈಗೇನ್ ಬರ್ತಾ ಇದೆ, ಈಗಾಗಲೇ ಹಣ ಬರ್ತಾ ಇರೋದ್ರಿಂದ ಮ್ಯಾನೇಜ್ ಮಾಡ್ತಾ ಇರೋದ್ರಿಂದ ನಾವು ಮೊನ್ನೆ ತಾನೇ ಪತ್ರಿಕೆಯಲ್ಲಿ ಓದ್ವಿ, ಕೆಲವು ಅಧಿಕಾರಿಗಳಿಂದ ತಿಳ್ಕೊಂಡ್ವಿ, ಕೋಟ್ಯಾಂಗಟ್ಟಲೆ ನಮ್ಮ ವಾರ್ಡ್ ಇನ್ಸ್ಪೆಕ್ಟರ್ಸ್ಗಳು, ವಾರ್ಡ್ ಲೈನ್ ಬಿಲ್ ಕಲೆಕ್ಟರ್ಸ್ಗಳು ದುಡ್ಡು ವಸೂಲಿ ಮಾಡಿ ತಿಂದವ್ರೆ ಅಂತ. ಅದರಲ್ಲಿ 1 ಕೋಟಿ ಚಿಲ್ಲರೆ ಹಣ ವಾಪಸ್ ಮಾಡಿ.
ಮಾಡ್ತಾ ಇದ್ದೀವಿ, ವಲಯ ಕಚೇರಿಗಳು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಅಷ್ಟೆಲ್ಲ ಖರ್ಚು ಮಧ್ಯದಲ್ಲಿ ಶಾಶ್ವತವಾದಂತ ಕೆಲವು ಕೆಲಸಕ್ಕೆ ತಗೊಳ್ಳಿ ಸರ್ ಅಂತ ಹೇಳಿದೆ. ಅದೇ ಈಗ ನೀವಾಗಲೇ ಹೇಳಿದ್ವಿ, 4-5 ಕಡೆಗೆ ನಾವು ಕಮಾನ್ ಕೆಲಸಕ್ಕೆ ಅಂತ ಹೇಳಿದ್ರೆ ಒಂದು ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲರೂ ಕೂಡ ಇದೇ ಕಿತ್ತಾಟ ಮಾಡಿದ್ವಿ. ಆದ್ರೆ ಒಂದೇ ಒಂದಾಗಿದ್ದು ಮೈಸೂರಿನಲ್ಲಿ ಕನ್ನಡ ಸೌಧ ಇಲ್ಲ ಇಲ್ಲ. ಮೊನ್ನೆ ಭೈರಪ್ಪನವರು ಅವರ ವಾರ್ಡ್ನಲ್ಲಿ ಜಾಗ ಕೊಟ್ಟು ಕನ್ನಡ ಸೌಧ ಕಟ್ಟಿಸಿದ್ರು. ಹಾಗೆ ಕನ್ನಡ ಸೌಧವನ್ನು ಕಟ್ಟೋದ್ರಿಂದ ತಾವು ಮುಂದೆ ಬಂದ್ಕೊಡುತ್ತೆ, ಶಾಶ್ವತವಾದಂತಹ ಒಂದು ಕೆಟ್ಟ ಆಗಿದೆ.
ಅಲ್ಲ, ಯಾವುದೇ ಒಂದು ಬಜೆಟ್ ಘೋಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಏನು ಹಳೆಯ ಎಕ್ಸ್ ಮೇಯರ್ಗಳಿರ್ತಾರೆ, ಮತ್ತು ಮೈಸೂರಿನಲ್ಲಿ NGOಸ್ಗಳಿರ್ತಾರೆ, ವಿವಿಧ ಪದಾಧಿಕಾರಿಗಳಿರ್ತಾರೆ. ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ರೂಪುರೇಷೆಗಳು ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಅದೊಂದು ಪಾರಂಪರಿಕವಾದ ಒಂದು ಇದಿದೆ. ಅದರಂತೆ ಇವತ್ತು ಸಹ ನಾವು ಸಭೆ ಕರೆದಿದ್ದು, ಎಲ್ಲರೂ ಭಾಗವಹಿಸಿ ಅವರ ಇದೆಲ್ಲ ಹೇಳಿದ್ದಾರೆ, ಅದನ್ನು ಹೇಗೆ ಮಾಡಬೇಕಂತ. ಅದರಂತೆ ನಾವು ಮುಂದೆ ಬಜೆಟ್ ಮಾಡೋದಕ್ಕೆ.
Budget ಇದು ಪ್ರೀ ಬಜೆಟ್ ಮೀಟಿಂಗ್ ಇರುತ್ತೆ. ಈ ಮಾರ್ಚ್ ತಿಂಗಳಲ್ಲಿ ಬಜೆಟ್ ಆಗುತ್ತೆ. ಅದಕ್ಕೆ ತಯಾರಿ ಮಾಡ್ಕೊಳ್ಳೋದಕ್ಕೋಸ್ಕರ ಸಲಹೆ ಸೂಚನೆ ತಗೊಂಡಿದ್ದೀವಿ.
ಈಗ ಏನೇನು ಡೆವಲಪ್ಮೆಂಟ್ಗೆ ಅಂತ ಏನೇನು
ಈಗ ಬರೀ ಸಲಹೆ ತಗೊಂಡಿದ್ದೀವಿ. ಆ ಬಜೆಟ್
ಸಲಹೆ ಏನೇನು ಕೊಟ್ಟಿದ್ದಾರೆ, ಪ್ರಮುಖ ಸಲಹೆಗಳು?
ಸಲಹೆ ತಗೊಂಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾವು ಇದು ಮಾಡ್ತೀವಿ.
ಸರ್, ಈಗ ಅನೇಕ ಅಹವಾಲುಗಳು ತಗೊಂಡು ಬಂದಿದ್ದಾರೆ. ವಾಟರ್ ಸಪ್ಲೈ ಅವ್ರಿಗೂ ಕೂಡ ಸ್ಯಾಲ್ರಿ ಬಂದಿಲ್ಲ ಅಂತೆಲ್ಲ.
ಇಲ್ಲ, ಹೋಗಿದೆ ಅಪ್ಪ, ಹೋಗಿದೆ.
ಅಲ್ಲ ಸರ್, ಲ್ಯಾಂಡ್ ಅಕ್ವೈಸೇಷನ್ಗೂ ಕೂಡ ಬಂದಿದ್ದಾರೆ. ಲ್ಯಾಂಡ್ ಅಕ್ವೈಸೇಷನ್ ಆಗಿರೋ ಅಮೌಂಟ್ ಕೂಡ ಬಂದಿಲ್ಲ ಅಂತೇಳಿ ರೈತರು ಕೂಡ ಬಂದಿದ್ದಾರೆ ಸರ್.
ಬರ್ತಿರ್ತಾರಪ್ಪ, ಅವೆಲ್ಲ ರೊಟೀನ್, ಅವೆಲ್ಲ ಮಾಡ್ತಾ ಇರ್ತೀವಿ.
ಎಲ್ಲ ಕೊಟ್ಟಿದ್ದೀರಾ?
Mysuru ಮಹಾನಗರ ಪಾಲಿಕೆಯಲ್ಲಿ 25 ಮತ್ತು 26ನೇ ಸಾಲಿನ ಬಜೆಟನ್ನು ಪೂರ್ವಭಾವಿ ಸಭೆ ಇವತ್ತಾಗಿದೆ. ಇವತ್ತು ಕಳೆದ ವರ್ಷ ಏನೆಲ್ಲ ನಾವು ಹೇಳಿದ್ವಿ ಆ ಕಾಮಗಾರಿಗಳಾಗಿಲ್ಲ. ವಿಶೇಷವಾಗಿ ಒಂದೆರಡು ಸಂಗತಿಗಳನ್ನು ನಿಮಗೆ ತಿಳಿಸ್ಬೇಕು ಅಂತಂದರೆ, ಏನು ಹೆರಿಟೇಜ್ ಬಿಲ್ಡಿಂಗ್ಗಳಿದೆ ಅದನ್ನು ಪಾಲಿಕೆಯಿಂದ ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಇವತ್ತು Mysuru ಪಾರಂಪರಿಕ ನಗರಿ, ಅರಮನೆಗಳ ನಗರಿ, ಯೋಗ ನಗರಿ, ಸಾಂಸ್ಕೃತಿಕ ನಗರಿ ಅಂತ ಏನಿದೆ, ಪಾರಂಪರಿಕ ನಗರಿ ಅಂತಕ್ಕಂಥ ಮೈಸೂರಿನ ಬಿರುದಿಗೆ ಪೂರಕವಾಗಿ ಇವತ್ತು ಕಟ್ಟಡಗಳು ಬೀಳ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಆ ಹೆರಿಟೇಜ್ ಕಟ್ಟಡಗಳನ್ನು ಸರ್ಕಾರದ ಗಮನಕ್ಕೂ ಕೂಡ ನಾವು ತಂದಿದ್ವಿ. ಆದರೆ ಪಾಲಿಕೆಯಿಂದಾನೇ ಪ್ರತಿ ಸಲ ಒಂದೊಂದು ಕಟ್ಟಡವನ್ನು ತಗೊಂಡು ನಾವು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಿ ಕಳೆದ ಸಾಲಿನಲ್ಲಿ ಮೈಸೂರಿನಲ್ಲಿ ಇರ್ತಕ್ಕಂಥ ಲಲಿತ್ ಮಹಲ್ ರಸ್ತೆಯಲ್ಲಿ ಇರ್ತಕ್ಕಂಥ ಕಮಾನ್ ಇರ್ಬೋದು, ಸರ್ಕಾರಿ ಗೆಸ್ಟ್ ಹೌಸ್ ಮುಂದ್ಗಡೆ ಇರ್ತಕ್ಕಂಥ ಕಮಾನ್ ಇರ್ಬೋದು, DC office ಹಿಂಭಾಗ ಇರ್ತಕ್ಕಂಥ ಕಮಾನ್ ಇರ್ಬೋದು, ಈ ರೀತಿ ಕಮಾನ್ಗಳನ್ನು ಅಭಿವೃದ್ಧಿ ಮಾಡಿ ಅದನ್ನು ಉಳಿಸ್ಕೊಳ್ಳೋವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಸುಮಾರು 3 ಕೋಟಿ ರೂಪಾಯಿ ಅಂದಾಜು ಪಟ್ಟಿಯನ್ನು ತಯಾರಿಸಿ ಟೆಂಡರ್ ಕೂಡ ಆಗಿತ್ತು. ಆದರೆ ಕಳೆದ ಒಂದು ವರ್ಷ ಆದರೂ ಕೂಡ ಇಲ್ಲಿ ತನಕನೂ ಆ ಕಾಮಗಾರಿ ಪ್ರಾರಂಭ ಮಾಡಿ, ಸೊ ಅದ್ರ ಕಡೆ ಹೆಚ್ಚನ್ನು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೇವೆ. ಮತ್ತು ವಿಶೇಷವಾಗಿ ಇವತ್ತು ಎಲ್ಲಿ ನೋಡಿದ್ರೂ UGD ಸಮಸ್ಯೆಗಳು ಬರ್ತಾ ಇದೆ. ಅದಕ್ಕೆ ಸೂಪರ್ ಸಕ್ಕಿಂಗ್ ಮಿಷನ್ ಡಿಸಿಲ್ಟಿಂಗ್ ಮಾಡಲಿಕ್ಕೆ ಸೂಪರ್ ಸಕ್ಕಿಂಗ್ ಮಿಷನ್ಗಳನ್ನ ತಗೊಳ್ಬೇಕು ಅಂತೇಳಿ ನಾನೇ ಸ್ವತಃ ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಹಣವನ್ನು ಇಟ್ಟಿದ್ದೆ. ಸೊ ಅದು ಕೂಡ ಆಗಿಲ್ಲ, ಅದನ್ನು ಆಗಬೇಕು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದೆ. ಮತ್ತೆಲ್ಲದಕ್ಕಿಂತ ವಿಶೇಷವಾಗಿ ಇವತ್ತು ಪಾಲಿಕೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಒಂದು ದುಸ್ಥಿತಿಗೆ ಬಂದಿರತಕ್ಕಂಥ, ಆರ್ಥಿಕವಾಗಿ ಪಾಲಿಕೆ ಅಧೋಗತಿಗೆ ಹೊಟ್ಟೋಗ್ಬಿಟ್ಟಿದೆ. ಇವತ್ತು ಮನಸ್ಸೋ ಇಚ್ಛೆ ಇವತ್ತು ಟೆಂಡರ್ಗಳನ್ನು ಕರೆದು ಕಾಮಗಾರಿಗಳನ್ನು ಮಾಡ್ತಿರ್ತಕ್ಕಂಥದ್ದು ಅದು ಆಗಬಾರ್ದು. ಮುಂದೆ ಈಗ ಈ ಸಾಲಿನ 25-26ನೇ ಸಾಲಿಗೆ ಇವರು ಕಾಮಗಾರಿ ಮಾಡಬೇಕು ಅಂದರೆ ಪಾಲಿಕೆಯಲ್ಲಿ ಹಣನೇ ಇಲ್ಲದೆ ಈಗಾಗಲೇ ನೂರಾರು ಕೋಟಿ, ಈ ಸುಮಾರು 200 ಕೋಟಿಗೂ ಅಧಿಕವಾಗಿ ಟೆಂಡರ್ ಆಗಿದೆ. ಅದರ ಹಣವನ್ನು ಇವರು ಗುತ್ತಿಗೆದಾರರಿಗೆ ಕೊಡ್ತಾರೋ ಅಥವಾ ಮುಂದೆ ಕಾಮಗಾರಿಗಳನ್ನ ಕೆಲಸ ಮಾಡ್ತಾರೋ, ಎಲ್ಲಿದೆ ಇದು ಆರ್ಥಿಕವಾಗಿ ಇವತ್ತು ಕಾರ್ಪೊರೇಷನ್ನು ಅಧೋಗತಿಗೆ ಹೊಟ್ಟೋಗಿದೆ.
ಈ ನಗರ ಪಾಲಿಕೆ ಸದಸ್ಯರಿಲ್ಲದಿರೋದು ಈ ಒಂದು ಸಮಸ್ಯೆಗೆ ಕಾರಣ.
ಹೌದು, ಅದನ್ನೇ ಇವತ್ತು ನಾವು ಇಲ್ಲಿ ಪ್ರಸ್ತಾಪವನ್ನು ಮಾಡಿದ್ದೀವಿ. ಇಲ್ಲಿ ಜನಪ್ರತಿನಿಧಿಗಳ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು ಅಧಿಕಾರಿ ವರ್ಗ ತಾವು ಏನು ಮನಸ್ಸೋ ಇಚ್ಛೆ ಕೆಲಸ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀರಿ, ಅದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಏನು ಕಾರ್ಪೊರೇಷನ್ನು ಆರ್ಥಿಕವಾಗಿ ಅಧೋಗತಿಗೆ ಹೋಗ್ತಾ ಇದೆ, ಇದನ್ನು ತಡೆಯುವಂಥ ಕೆಲಸ ಆಗಬೇಕು. ಆ ರೀತಿಯಾದಂಥ ಒಂದಷ್ಟು ಸಲಹೆಗಳನ್ನ ನಾವು ಇವತ್ತು ಕೊಟ್ಟಿದ್ವಿ.
ಈ ನಗರ ಪಾಲಿಕೆ ಚುನಾವಣೆಗೆ ಸಂಬಂಧಪಟ್ಟಂತೆ ಏನಾದ್ರು ಹೇಳ್ತಾರೆ ಸರ್? ಯಾಕಂತಂದ್ರೆ ನಗರ ಪಾಲಿಕೆ ಸದಸ್ಯರಿಂದ ಸಾಕಷ್ಟು ವಾರ್ಡ್ಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಯಾರ ಹತ್ರ ಹೋಗಿ ಹೇಳ್ಬೇಕು ಅನ್ನೋದು ಕೂಡ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಸರಿಯಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ ಸಾಮಾನ್ಯ ಜನಗಳಿಗೆ.
ನೋಡಿ, ಇವತ್ತು ಲೋಕಲ್ ಬಾಡಿ ವಿಶೇಷವಾಗಿ ಕಾನೂನು ರೀತಿಯಲ್ಲಿ ಕಾಲಕಾಲಕ್ಕೆ ಸರಿಯಾಗಿ ಚುನಾವಣೆಗಳನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಯಾಕೆಂದರೆ ಲೋಕಲ್ ಬಾಡಿ ಜನರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಒಂದು ಸಂಸ್ಥೆ. ಅಲ್ಲಿ ಇವತ್ತು ಜನರಿಗೆ ನೀರಿನ ಸಮಸ್ಯೆ ಇರ್ಬೋದು, ಸ್ವಚ್ಛತೆ ಸಮಸ್ಯೆ ಇರ್ಬೋದು, UGD ಸಮಸ್ಯೆ ಇರ್ಬೋದು, ಬೀದಿ ದೀಪದ ಎಲ್ಲವನ್ನು ಕೂಡ ಸ್ಪಂದನೆ ಮಾಡ್ತಕ್ಕಂಥದ್ದು ಅಲ್ಲಿಯ ಸ್ಥಳೀಯ ನಗರ ಪಾಲಿಕೆ ಸದಸ್ಯರುಗಳು. ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಆಗದೆ, ಜನಪ್ರತಿನಿಧಿಗಳಿಲ್ಲದೆ ಇವತ್ತು ಜನರಿಗೆ ಮೂಲಭೂತ ಸೌಕರ್ಯದ ಸಾಕಷ್ಟು ತೊಂದರೆಗಳಾಗ್ತಾಯಿದೆ. ಹಾಗಾಗಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ಮೂಲಭೂತ ಸೌಕರ್ಯದ ತೊಂದರೆ ಆಗ್ತಾ ಇರೋದ್ರಿಂದ ಸಾರ್ವಜನಿಕರಿಗೆ ಇವತ್ತು ಕೂಡಲೇ ಸರ್ಕಾರ ಸ್ಥಳೀಯ ಸಂಸ್ಥೆ ಅಂದರೆ ಮೈಸೂರು ಮಹಾನಗರ ಪಾಲಿಕೆಯ ಚುನಾವಣೆಗಳನ್ನು ಕೂಡಲೇ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.